ನಿಮ್ಮ ಮೊದಲ ಪ್ರಶ್ನೆ, ಯಾವ ಪದಾರ್ಥ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್ ಎ ಕ್ಯಾರೆಟ್, ಬಿ ನಿಂಬೆ ರಸ, ಸಿ ಕಲ್ಲು ಉಪ್ಪು ಮತ್ತು ಡಿ ಬೆಲ್ಲದ ಟೀ. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲು ಉಪ್ಪು. ಕಲ್ಲು ಉಪ್ಪು ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಪುರುಷರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕ್ಯಾನ್ಸರ್ ಯಾವುದು? ಆಪ್ಷನ್ಸ್ ಎ ಶ್ವಾಸಕೋಶದ ಕ್ಯಾನ್ಸರ್, ಬಿ ರಕ್ತ ಕ್ಯಾನ್ಸರ್, ಸಿ ಮೆದುಳು ಕ್ಯಾನ್ಸರ್ ಮತ್ತು ಡಿ ಮೂತ್ರಪಿಂಡದ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಎ ಶ್ವಾಸಕೋಶದ ಕ್ಯಾನ್ಸರ್. ಪುರುಷರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕ್ಯಾನ್ಸರ್ ಎಂದರೆ ಅದು ಅವರ ಶ್ವಾಸಕೋಶದಲ್ಲಿ ಬರುವ ಕ್ಯಾನ್ಸರ್ ಆಗಿದೆ. ಪ್ರಶ್ನೆ ಮೂರು, ಭಾರತದಲ್ಲಿ ಯಾವ ನಗರವನ್ನು ಭಾರತದ ಪ್ಯಾರಿಸ್ ಎಂದು ಕರೆಯುತ್ತಾರೆ? Options A Kochi, B Jaipur, C Mumbai ಮತ್ತು ಡಿ ಕೋಲ್ಕತ್ತಾ. ಸರಿಯಾದ ಉತ್ತರ ಆಪ್ಷನ್ ಬಿ ಜೈಪುರ. ಭಾರತದಲ್ಲಿರುವ ಜೈಪುರವನ್ನು ಭಾರತದ ಪ್ಯಾರಿಸ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಾಲ್ಕು, ಸ್ನಾನ ಮಾಡುವ ಮೊದಲು ಒಂದು ಲೋಟ ನೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಬಿ ಪಿ ಕಡಿಮೆಯಾಗುತ್ತದೆ, ಬಿ ಮಲಬದ್ಧತೆ ಕಡಿಮೆಯಾಗುತ್ತದೆ, ಸಿ ಜೀರ್ಣಕ್ರಿಯೆ, ಡಿ ರಕ್ತ ಶುದ್ಧಿಯಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಬಿ ಪಿ ಕಡಿಮೆಯಾಗುತ್ತದೆ. ಸ್ನಾನ ಮಾಡುವ ಮೊದಲು ಒಂದು ಲೋಟ ನೀರು ಕುಡಿದು ಸ್ನಾನ ಮಾಡುವುದರಿಂದ ಬಿ ಪಿ ಕಡಿಮೆಯಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಐದು, ನವಿಲುಗಳ ಜೀವಿತಾವಧಿ ಎಷ್ಟು ವರ್ಷಗಳಾಗಿದೆ? ಆಪ್ಷನ್ಸ್ ಎ ಇಪ್ಪತ್ತೈದು ವರ್ಷ, ಬಿ ಐವತ್ತು ವರ್ಷ, ಸಿ ಹದಿನೈದು ವರ್ಷ ಮತ್ತು ಡಿ ಇಪ್ಪತ್ತು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು. ನವಿಲುಗಳ ಜೀವಿತಾವಧಿ ಕೇವಲ ಇಪ್ಪತ್ತು ವರ್ಷಗಳಾಗಿದೆ. ಪ್ರಶ್ನೆ ಆರು, ಯಾವ ದೇಶದಲ್ಲಿ ಒಂದು ಆನೆ ಕೂಡ ನಿಮಗೆ ಕಾಣಸಿಗುವುದಿಲ್ಲ? Options A Nigeria, B Pakistan, C Egypt ಮತ್ತು ಡಿ ಅಮೇರಿಕಾ. ಸರಿಯಾದ ಉತ್ತರ ಆಪ್ಷನ್ ಸಿ ಈಜಿಪ್ಟ್ ದೇಶದಲ್ಲಿ. ಈಜಿಪ್ಟ್ ದೇಶದಲ್ಲಿ ಒಂದು ಆನೆ ಕೂಡ ನಿಮಗೆ ಕಾಣಸಿಗುವುದಿಲ್ಲ. ಪ್ರಶ್ನೆ ಏಳು, ಗರ್ಭಿಣಿಯರು ಎಂತಹ ಪದಾರ್ಥ ಕಡಿಮೆ ತಿನ್ನಬೇಕಾಗುತ್ತದೆ? ಆಪ್ಷನ್ಸ್ ಎ ಖಾರ, ಬಿ ಕಹಿ, ಸಿ ಹುಳಿ ಮತ್ತು ಡಿ ಸಿಹಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಸಿಹಿ ಪದಾರ್ಥಗಳು. ಗರ್ಭಿಣಿಯರು ಸಿಹಿ ಪದಾರ್ಥಗಳನ್ನು ತುಂಬ ಕಡಿಮೆ ತಿನ್ನಬೇಕಾಗುತ್ತದೆ. ಪ್ರಶ್ನೆ ಎಂಟು, ರಕ್ತ ಹೆಚ್ಚಲು ಯಾವ ಸೊಪ್ಪು ತಿನ್ನಬೇಕು? ಆಪ್ಷನ್ಸ್ ಎ ಚಕ್ಕೋತ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ದಂಟಿನ ಸೊಪ್ಪು ಮತ್ತು ಡಿ ಪುದೀನ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು. ವಾರದಲ್ಲಿ ಒಮ್ಮೆಯಾದರೂ ಪಾಲಕ್ ಸೊಪ್ಪಿನ ಜೊತೆ ಆಹಾರ ಸೇವನೆ ಮಾಡುವುದರಿಂದ ರಕ್ತ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಕರ್ನಾಟಕದ ಹಂಪಿ ಚಿತ್ರ ಎಷ್ಟು ರೂಪಾಯಿ ನೋಟಿನಲ್ಲಿ ಕಾಣಸಿಗುತ್ತದೆ? ಆಪ್ಷನ್ಸ್ ಎ ನೂರು ರೂಪಾಯಿ, ಬಿ ಇನ್ನೂರು ರೂಪಾಯಿ, ಸಿ ಐನೂರು ರೂಪಾಯಿ ಮತ್ತು ಡಿ ಐವತ್ತು ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಐವತ್ತು ರೂಪಾಯಿ. ಕರ್ನಾಟಕದ ಹಂಪಿ ಚಿತ್ರವನ್ನು ಐವತ್ತು ರೂಪಾಯಿ ನೋಟಿನಲ್ಲಿ ಮುದ್ರಿಸಲಾಗಿದೆ. ಪ್ರಶ್ನೆ ಹತ್ತು, ಆಹಾರ ತಿಂದ ನಂತರ ಯಾವ ಬದಿ ಮಲಗಿಕೊಳ್ಳುವುದು ತುಂಬ ಒಳ್ಳೆಯದು? ಆಪ್ಷನ್ಸ್ ಎ ಎಡಭಾಗ, ಬಿ ಬಲಬದಿ, ಸಿ ಅಂಗಾತ ಮತ್ತು ಡಿ ಮಕಾಡೆ. ಸರಿಯಾದ ಉತ್ತರ ಆಪ್ಷನ್ ಎ ಎಡಭಾಗ ಅಥವಾ ಎಡಬದಿ. ಆಹಾರ ತಿಂದ ನಂತರ ಎಡಭಾಗ ಅಥವಾ ಎಡಬದಿಯಲ್ಲಿ ಮಲಗಿಕೊಳ್ಳುವುದು ತುಂಬ ಒಳ್ಳೆಯದು.